ಗುಜರಾತ್ನಿಂದ ನೂರ ಎಂಟು ಅಡಿ ಉದ್ದದ ಧೂಪದ್ರವ್ಯವು ಸೋಮವಾರ ಮುಂಜಾನೆ ದೇವಾಲಯದ ಪಟ್ಟಣವನ್ನು ತಲುಪಿತು. ಗುಜರಾತಿನ ವಿವಿಧ ರೈತರು ಮತ್ತು ಸ್ಥಳೀಯ ನಿವಾಸಿಗಳ ಕೊಡುಗೆ, ಭಗವಾನ್ ರಾಮನ ಮುಂದೆ ಇಡಬೇಕಾದ ಅನನ್ಯ ಕೊಡುಗೆ. ಅದರ ಪರಿಮಳದೊಂದಿಗೆ ಐವತ್ತು ಕಿಲೋಮೀಟರ್ ಪ್ರದೇಶವನ್ನು ಆವರಿಸುತ್ತದೆ. ಅಗರಬತ್ತಿಯು ಮೂರು ಸಾವಿರದ ಆರುನೂರ ಹತ್ತು ಕೆಜಿ ತೂಕ ಮತ್ತು ಸುಮಾರು ಮೂರು ಪಾಯಿಂಟ್ ಐದು ಅಡಿ ಅಗಲವಿದೆ ಎಂದು ಅಯೋಧ್ಯೆಗೆ ತರುವ ಪ್ರಕ್ರಿಯೆಯಲ್ಲಿ ತೊಡಗಿರುವ ಅಧಿಕಾರಿಗಳು ತಿಳಿಸಿದ್ದಾರೆ. ವಡೋದ್ರಾದಲ್ಲಿ ಧೂಪದ್ರವ್ಯವನ್ನು ತಯಾರಿಸಲು ಆರು ತಿಂಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಂಡಿತು. ಹಸುವಿನ ಸಗಣಿ, ತುಪ್ಪ, ಸಾರ ಮತ್ತು ಹೂವುಗಳ ಸಾರ, ಆಯುರ್ವೇದ ಉತ್ಪನ್ನಗಳು ಮತ್ತು ಗಿಡಮೂಲಿಕೆಗಳನ್ನು ಧೂಪ್ ಅಗರಬತ್ತಿ ತಯಾರಿಸಲು ಬಳಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.